ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಸೂಪರಾಗಿ ವರ್ಕ್ ಆಗುವಂಥ ಒಂದು ಫೇಸ್ ಪ್ಯಾಕನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ನಿಮಗೆ ಫೇಸಲ್ಲಿ ಯಾವುದೇ ಟ್ಯಾನ್ ಆಗಿರಲಿ, ಸನ್ಬರ್ನ್ ಆಗಿರಲಿ, ಅಥವಾ ಏನೇ ಕಪ್ಪು ಕಲೆಗಳಿದ್ದರೂ ಅಥವಾ ಬಂಗು ಪಿಗ್ಮೆಂಟೇಷನ್ ಇದ್ದರೂ ಎಲ್ಲ ರಿಮೂವ್ ಆಗಿ ನಿಮಗೆ ಒಂದು ಗ್ಲಾಸ್ ಸ್ಕಿನ್ ಮತ್ತು ವೈಟ್ ಸ್ಕಿನ್ ಆ್ಯಂಡ್ ಬ್ರೈಟ್ ಸ್ಕಿನ್ನನ್ನು ಕೊಡುತ್ತೆ. ಹೌದು, ಇದನ್ನು ಹೇಗೆ ಮಾಡ್ಕೊಳ್ಳೋದು, ಇದನ್ನು ಹೇಗೆ ಹಚ್ಕೊಳ್ಳೋದು ಅಂತ ಎಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲನ್ನು Subscribe ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮೊದಲು ನಾನಿಲ್ಲಿ ಒಂದು ಬೌಲ್ಗೆ ಒಂದು ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ ಅಂದರೆ ಕಾಮಕಸ್ತೂರಿ ಬೀಜನ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇಡಬೇಕು. ಇದು ಒಂದು ಕಾಲು ಗಂಟೆ ಹಾಗೆ ಇಟ್ಟರೆ ಚೆನ್ನಾಗಿ ನೆನ್ಕೊಂಡು ಉಬ್ಬುತ್ತೆ. ಸಬ್ಜಾ ಸೀಡ್ಸ್ ಅನ್ನೋದು ಸ್ಕಿನ್ಗೆ ತುಂಬ ಬೆನಿಫಿಟ್ಸ್ ಕೊಡುತ್ತೆ. ಹೌದು, ಸಬ್ಜಾ ಬೀಜಗಳಲ್ಲಿ ಶೀತಲತಾ ಗುಣವಿದ್ದು ಇದು ಚರ್ಮಕ್ಕೆ ತಂಪು ನೀಡುತ್ತದೆ ಮತ್ತು ಹೈಡ್ರೇಟ್ ಆಗಿ ಮಾಡುತ್ತದೆ. ಇದು ಚರ್ಮದ ಉರಿ ಊತ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡಿ ಅದಕ್ಕೆ ಒಂದು ಸೂಪರಾಗಿರೋ ಹೊಳಪನ್ನು ನೀಡುತ್ತೆ. ನೋಡಿ, ಈ ಬೀಜಗಳು ನೆಂದಾದಮೇಲೆ ಈ ರೀತಿ ಕಾಣುತ್ತೆ. ಅಂದರೆ ಅದು ಉಬ್ಕೊಂಡು ಈ ರೀತಿ ಕಾಣುತ್ತೆ. ಇದನ್ನು ಬೇಕಿದ್ದರೆ ನಾವು ಹಾಲು ಅಥವಾ ಮೊಸರಲ್ಲಿ ನೆನೆಸಿಟ್ಕೋಬೋದು. ನಾನಿಲ್ಲಿ ನೀರಲ್ಲಿ ಮಾತ್ರ ನೆನೆಸಿಟ್ಟಿದ್ದೀನಿ. ಇದು ನೆನೆಸಿಟ್ಮೇಲೆ ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಈ ಬೀಜಗಳನ್ನ ನೆನೆಸಿಟ್ಕೊಂಡಿರೋಂಥ ಸಬ್ಜಾ ಸೀಡ್ಸ್ನ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಅದು ನುಣ್ಣಗೆ ಆಗೋ ರೀತಿ ರುಬ್ಕೋಬೇಕು. ರುಬ್ಬಿದ ಮೇಲೆ ಅದು ಈ ಹದಕ್ಕೆ ಬರುತ್ತೆ. ಇದಕ್ಕೆ ನಾವು ಒಂದು ಸ್ವಲ್ಪ ಹನಿ ಜೇನುತುಪ್ಪನ ಹಾಕ್ಕೋಬೇಕು. ಜೇನುತುಪ್ಪನೂ ಅಷ್ಟೇ ನಮ್ಮ ಮುಖದ ಚರ್ಮವನ್ನು ಸ್ಮೂತ್ ಮಾಡುತ್ತೆ ಮತ್ತು ಅದನ್ನು ಹೈಡ್ರೇಟ್ ಮಾಡುತ್ತೆ. ಅಂದರೆ ತೇವಾಂಶಯುಕ್ತವಾಗಿರೋ ಥರ ಯಾವಾಗಲೂ ನೋಡ್ಕೊಳ್ಳುತ್ತೆ. ಹಾಗಾಗಿ ಹನಿ ಅಂದರೆ ಜೇನುತುಪ್ಪನೂ ಸಹ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುವಲ್ಲಿ ಸಹಕಾರಿಯಾಗುತ್ತೆ. ಇದು ನೆನೆಸಿಟ್ಟಿರೋಂಥ ಸಬ್ಜಾ ಸೀಡ್ಸ್ನ ರುಬ್ಬಿದ ಮೇಲೆ ಅದು ಒಂದು ಜೆಲ್ ರೀತಿ ಫಾರ್ಮ್ಯಾಟ್ ಆಗುತ್ತೆ. ರುಬ್ಬಿದ ಮೇಲೆ ಅದು ಈ ರೀತಿ ಜೆಲ್ ರೀತಿ ಇರುತ್ತೆ. ಇದಕ್ಕೆ ನಾವು ಹನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದಕ್ಕೊಂದು ನೀಟಾಗಿ ಬೆರೆಯಲ್ಲ, ಆದರೂ ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡ್ತಾಯಿದ್ರೆ ಆವಾಗ ಬೆರೆತ್ಕೊಳ್ಳುತ್ತೆ. ನಾವು ಮುಖಕ್ಕೆ ಯಾವುದೇ face pack ಹಚ್ಚೋಕ್ಕೂ ಮುಂಚೆ ಮುಖವನ್ನು ನೀಟಾಗಿ ತೊಳ್ಕೊಬೇಕು. ಮುಖದಲ್ಲಿರೋ ಡಸ್ಟೆಲ್ಲ ಹೋಗೋ ರೀತಿ ನೀಟಾಗಿ ತೊಳ್ಕೊಂಡು ನಂತರ ಅದನ್ನು ಫಸ್ಟು ನಾವು ಕ್ಲೆನ್ಸಿಂಗ್ ಮಾಡಬೇಕು. ಅಂದರೆ ಮುಖನ ಹೈಡ್ರೇಟ್ ಮಾಡಬೇಕು.
ಆಗ ಅದು ನಮ್ಮ ಮುಖ face pack ಹಚ್ಚೋದಕ್ಕೆ ರೆಡಿ ಆಗುತ್ತೆ. ನಾವು ಕ್ಲೆನ್ಸಿಂಗ್ ಮಾಡ್ದಲೇ face pack ಹಚ್ಚೋದ್ರಿಂದ ಅದರಿಂದ ಹಾಫ್ ಬೆನಿಫಿಟ್ ಮಾತ್ರ ಸಿಗುತ್ತೆ, ಇನ್ನು ಹಾಫ್ ಸಿಗಲ್ಲ. ನಮಗೆ 100% result ಸಿಗಬೇಕು ಅಂದರೆ ಫಸ್ಟು ನಾವು ಮುಖವನ್ನು ಕ್ಲೆನ್ಸಿಂಗ್ ಮಾಡಲೇಬೇಕು. ನಾನಿಲ್ಲಿ ಕ್ಲೆನ್ಸಿಂಗ್ ಮಾಡೋದಕ್ಕೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊನ ಹಾಫ್ ಕಟ್ ಮಾಡಿ ಅದನ್ನು ನೀಟಾಗಿ ಮುಖಕ್ಕೆ ಹಚ್ಕೋತಾ ಇದ್ದೀನಿ. ಅಂದರೆ ಸರ್ವ್ಕೋಬೇಕು ನೀಟಾಗಿ, ಜಾಸ್ತಿ ಅದನ್ನು ಉಜ್ಜಬಾರ್ದು, ನಿಧಾನವಾಗಿ ಮೇಲೆ ಸರ್ವ್ಕೋಬೇಕು. ಈ ರೀತಿ ನಾವು ಕ್ಲೆನ್ಸಿಂಗ್ ಮಾಡೋದ್ರಿಂದ ನಮ್ಮ ಮುಖದ ಹೊಳಪು ಇನ್ನೂ ಹೆಚ್ಚುತ್ತೆ, ನಮ್ಮ ಮುಖದ ಚರ್ಮ ಚೆನ್ನಾಗಿ ಹೈಡ್ರೇಟ್ ಆಗುತ್ತೆ. ಈ ರೀತಿ ಟೊಮೆಟೊಯಿಂದ ಒಂದು 2ರಿಂದ 3 ನಿಮಿಷ ಕ್ಲೆನ್ಸಿಂಗ್ ಮಾಡಿಕೊಂಡು ನಂತರ ಅದನ್ನು ಒಂದು ಕಾಟನ್ ತಗೊಂಡು ನೀಟಾಗಿ ಒರೆಸ್ಕೋಬೇಕು. ನಾವು ಇದಕ್ಕೆ ಫೇಸ್ ವಾಶ್ ಮಾಡೋ ಅಗತ್ಯ ಏನಿಲ್ಲ, ಕಾಟನಿಂದ ಒರೆಸ್ಕೊಂಡ್ರೆ ಸಾಕು. ಈ ರೀತಿ ಒರೆಸ್ಕೊಳ್ಳೋದ್ರಿಂದ ಮುಖದಲ್ಲಿರೋ ಎಲ್ಲ ಧೂಳು ಮತ್ತು ಕೊಳೆ ಮತ್ತು ಯಾವುದೇ ಡೆಡ್ ಸ್ಕಿನ್ಸ್ ಇದ್ದರೂ ಅದೆಲ್ಲ ಆದಷ್ಟು ರಿಮೂವ್ ಆಗುತ್ತೆ. ನಂತರ ಇದು face pack ಹಚ್ಚೋದಕ್ಕೆ ನಮ್ಮ ಮುಖ ರೆಡಿಯಾಗುತ್ತೆ, ನಮ್ಮ ಚರ್ಮ ಆಗ ಮತ್ತಷ್ಟು ಹೊಳೆಯುತ್ತೆ. ಹಾಗಾಗಿ ಕ್ಲೆನ್ಸಿಂಗ್ ಅಗತ್ಯ. ನಂತರ ನಾವು ಮಾಡಿಟ್ಕೊಂಡಿರೋ ಅಂಥ ಸಬ್ಜಾ ಸೀಡ್ಸ್ನ face pack ತೊಗೊಂಡು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅದು ಜೆಲ್ ರೀತಿ ಇರೋದ್ರಿಂದ ಕೈಗೆ ಸಿಗಲ್ಲ, ಜಾರಿ ಜಾರಿ ಹೋಗ್ತಿರುತ್ತೆ. ಬೇರೆ face pack ಹಚ್ಕೊಳ್ಳೋ ರೀತಿ ಇದನ್ನು ಹಚ್ಕೊಳ್ಳೋಕ್ಕಾಗಲ್ಲ. ಬಟ್ ಇದು ನಮಗೆ ತುಂಬಾ ಬೆನಿಫಿಟ್ಸ್, ಸ್ಕಿನ್ ಬೆನಿಫಿಟ್ಸ್ ಕೊಡುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಳ್ಳೋದು ನಮ್ಮ ಸ್ಕಿನ್ಗೆ ತುಂಬ ಉಪಯೋಗಕಾರಿ. ಈ ಸಬ್ಜಾ ಸೀಡ್ಸ್ ಫೇಸ್ ಪ್ಯಾಕನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಮುಖದ ಚರ್ಮವನ್ನು ಇದು ತಂಪು ಮಾಡುತ್ತೆ, ಅಂದರೆ ಕೂಲ್ ಮಾಡುತ್ತೆ ಮತ್ತು ಬ್ಲ್ಯಾಕ್ ಹೆಡ್ಸ್ ಹಾಗೂ ಪಿಂಪಲ್ಸ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಹಾಗೂ ಇದು ಚರ್ಮದ ತೂಕವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅಂದರೆ ಈವನ್ ಟೋನ್, ಈವನ್ ಸ್ಕಿನ್ ಬರೋ ರೀತಿ ನಮ್ಮ ಚರ್ಮವನ್ನು ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಮುಖಕ್ಕೆ ಇಮಿಡಿಯೇಟ್ ಬ್ರೈಟ್ನೆಸ್ಸನ್ನು ಕೊಡುತ್ತೆ. ಹಾಗಾಗಿ ಈ ಸಬ್ಜಾ ಸೀಡ್ಸ್ face pack ಹಚ್ಕೊಳ್ಳೋದು ನಮಗೆ ತುಂಬ ಲಾಭದಾಯಕಾರಿ. ನಾವು ಪಾರ್ಲರ್ಗೆ ಹೋಗಿ ಆ ಫೇಶಿಯಲ್ ಈ ಫೇಶಿಯಲ್ ಅಂತ ಮಾಡಿಸೋದ್ಕಿಂತ ನಾವು ಮನೇಲೇ ಈ ರೀತಿ ಮನೆ ಮದ್ದುಗಳನ್ನ ಮಾಡಿಕೊಂಡು ಈ ರೀತಿ ಫೇಸ್ ಪ್ಯಾಕ್ಗಳನ್ನ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೂ ಸಹ ಅದು ಆರೋಗ್ಯಕಾರಿ ಮತ್ತು ನಮ್ಮ ಖರ್ಚನ್ನು ಕಡಿಮೆ ಮಾಡುತ್ತೆ, ನಮ್ಮ ದುಡ್ಡನ್ನು ಸೇವ್ ಮಾಡುತ್ತೆ. ಯಾವುದ್ಯಾವುದೋ ಕೆಮಿಕಲ್ ಕ್ರೀಮ್ಗಳು ಅಥವಾ ಕೆಮಿಕಲ್ ಫೇಶಿಯಲ್ಸ್ಗಳು ಇವನ್ನ ಬಳಸೋದ್ಕಿಂತ ಇದು ಈ ರೀತಿ ಮಾಡೋದ್ರಿಂದ ನಮಗೆ ಇದು ಒಂದು ಬೆಸ್ಟ್ ವೇ ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ಗೂ ಸಹ ತುಂಬಾ ಪ್ರಯೋಜನಕಾರಿ ಮತ್ತು ಇದು ನಮಗೆ ಒಂದು ಪರ್ಮನೆಂಟ್ result ಅನ್ನೋದು ಕೊಡುತ್ತೆ, 100% result ಅನ್ನೋದು ಕೊಡುತ್ತೆ. ಮತ್ತು ನಾವು ಇದು ಒಂದು ಬಾರಿ ಟ್ರೈ ಮಾಡಿ ಏನೂ ಆಗಿಲ್ಲ ಅಂತ ಬಿಟ್ಬಿಡಬಾರ್ದು. ಯಾವುದೇ ಮನೆಮದ್ದುಗಳಾಗಿರಲಿ ಅದು ಅದರ result ಕೊಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಿ ಅದನ್ನು ನಾವು ಉಪಯೋಗ ಮಾಡ್ಕೊಬೇಕು.
ಆದರೆ ನಾವು ಮನೆಯಲ್ಲಿ ಮಾಡಿಟ್ಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇದು ನಮಗೆ 100ಕ್ಕೆ 100% result ಪಕ್ಕಾ ಕೊಡುತ್ತೆ. ಮತ್ತು ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಗಳು ಸಹ ಆಗಲ್ಲ. ಲಾಸ್ಟ್ ಟೈಮ್ ಒಬ್ಬರು ಹೇಳಿದರು, ನನಗೆ ಇದನ್ನು ಹಚ್ಚಿ ಪಿಂಪಲ್ ಆಯಿತು ಹಾಗೆ ಹೀಗೆ ಅಂತ. ಆಗುತ್ತೆ, ಬಟ್ ಅದು ಒಂದು ಫೇಶಿಯಲ್ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗಲ್ಲ. ಯಾರಿಗೆ ಯಾವುದು ಸೂಟ್ ಆಗುತ್ತೆ ಅನ್ನೋದು ನೋಡಿಕೊಂಡು ಅದನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ತುಂಬ ಬ್ರೈಟ್ ಆ್ಯಂಡ್ ಶೈನ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಆ ಪ್ಯಾಕ್ ಹಚ್ಕೊಂಡು ಒಂದು 5 ಮಿನಿಟ್ಸ್ ಬಿಟ್ಟು ನಂತರ ಮುಖ ತೊಳ್ಕೊಂಬಂದಿದ್ದೀನಿ. ಮುಖ ತೊಳೆಯೋದು ಬರೀ ತಣ್ಣೀರಿನಿಂದ ಮಾತ್ರ, ಯಾವುದೇ ಬಿಸಿನೀರು ಉಪಯೋಗಿಸ್ಬಾರ್ದು. ಮತ್ತು ಯಾವುದು ಸೋಪ್ ಅಥವಾ ಫೇಸ್ ವಾಶ್ನ ಯೂಸ್ ಮಾಡ್ದಲೇ ಬರೀ ತಣ್ಣೀರಿಂದ ಮುಖ ತೊಳ್ಕೊಬೇಕು. ನೋಡಿ, ಇಲ್ಲಿ ನನ್ನ ಸ್ಕಿನ್ ಎಷ್ಟು ಬ್ರೈಟ್ ಆ್ಯಂಡ್ ಶೈನ್ ಆಗಿದೆ ಅಂತ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಮತ್ತು ಶೇರ್ ಮಾಡಿ. Thank you for watching.